ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿ ಒಂದು ರಾಶಿಗಳ ಹಣಕಾಸಿನ ವ್ಯವಸ್ಥೆಗಳಲ್ಲಿ ಹೇಗೆ ಬರ್ತದೆ, ಯಾವುದೋ ಒಂದು ಡಿಪೆಂಡೆನ್ಸಿಯನ್ನು ನಾವು ನೋಡಬೇಕಾಗ್ತದೆ, ಯಾವ ವಿಚಾರಗಳಲ್ಲಿ ಅವ್ರಿಗೆ ಉತ್ಕೃಷ್ಟತೆ ಸಿಗ್ತಕ್ಕಂಥದ್ದು ಇರ್ತದೆ, ಯಾವ ಸ್ಥಾನಗಳನ್ನು ಆಯ್ಕೆ ಮಾಡಿಕೊಂಡಾಗ ಅವರ ಹಣಕಾಸಿನ ವ್ಯವಸ್ಥೆಗಳು ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಸೊ ನಾವೊಂದು ಈ ಒಂದು ರಾಶಿಗಳಲ್ಲಿ ಹುಟ್ಟಿದ್ದೇವೆ ಎಂದಾಗ ಆ ತತ್ವ ಫಲಗಳು ಆಧಾರದ ಮೇಲೆ ಪರಾಶರರು ಈ ಅರ್ಥಸ್ಥಾನ, ಅರ್ಥತ್ರಿಕೋಣ ಇವೆಲ್ಲ ಕೊಟ್ಟರು. ಅರ್ಥ ಇಲ್ಲಿಂದ ಹಣ ಬರ್ತದೆ ನಿಮಗೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಎರಡರ ಸ್ಥಾನ ಹಣಕಾಸಿನ ಸ್ಥಾನ, ನಾವು ಬಹಳ ಮುಖ್ಯವಾಗಿ ನೋಡ್ತಕ್ಕಂಥದ್ದು ಎರಡರ ಸ್ಥಾನ ಹಣಕಾಸಿನ ಸ್ಥಾನ. ಹಾಗೆ ಆರರ ಸ್ಥಾನ ಕೆಲಸದ ಸ್ಥಾನ, ಹತ್ತರ ಸ್ಥಾನ ಒಂದು ಪೊಟೆನ್ಷಿಯಲ್ ಸ್ಥಾನ. ನಿನ್ನ ಜೀವನ ಇಲ್ಲಿದೆ, ಈ ಕ್ಷೇತ್ರ ಫಲಗಳಲ್ಲಿದೆ, ನಿಮ್ಮ ಏಮ್. ಇವತ್ತಿನ ಒಂದು ಸಂಚಿಕೆ ನಾನು ತಿಳಿಸ್ತಕ್ಕಂಥದ್ದು ಮೀನರಾಶಿಯವರಿಗೆ ಯಾವ ಕ್ಷೇತ್ರದಲ್ಲಿ ತಾವು ಉತ್ಕೃಷ್ಟತೆ ಹಣಕಾಸಿನ ವ್ಯವಸ್ಥೆಗಳಲ್ಲಿ ಇರ್ತೀರಾ ನೋಡಿ. ಎಷ್ಟು ಚೆನ್ನಾಗಿ ನಮ್ಮ ಋಷಿಮುನಿಗಳು ಮಾಡಿದ್ದಾರೆ. ಎರಡು ಅರ್ಥಸ್ಥಾನ, ಎರಡರ ಹಣಕಾಸು, ಬ್ಯಾಂಕ್ ಬ್ಯಾಲೆನ್ಸು, ಹಣ ದುಡಿಮೆ ತಕ್ಕಂಥದ್ದು, ಆರು ಕೆಲಸದಿಂದ ಹಣ ಬರ್ತಕ್ಕಂಥದ್ದಿರುತ್ತೆ. ಯಾವ ಕೆಲಸಗಳನ್ನು ಮಾಡಿಕೊಂಡಾಗ ಪೊಟೆನ್ಷಿಯಾಲಿಟಿ, ನಿನ್ನ ಏಮ್ ಎಲ್ಲಿದೆ, ಈ ಮೂರು ಪರಾಶರರು ಇಟ್ಟಾಗ ಅರ್ಥ ತ್ರಿಕೋಣ ಅಂತ ಕೊಟ್ಟರು. ಇವತ್ತಿನ ಜಗತ್ತು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಹಣ. ಸಂಪಾದನೆ ಹೇಗಾದರೂ ಇರಲಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಇಲ್ಲಿ ಏನಾಗ್ತದೆ, ಜನಗಳಿಗೆ ಹಣ ಇದೆಯಾ, ಕೋಟ್ಯಾಂತರ ರೂಪಾಯಿ ಹಣ ಇದೆ, ಎಲ್ಲಿಂದ ಬಂತು ಅಂತ there is no option, there is no calculations. ಒಬ್ಬರು ಧಾರ್ಮಿಕವಾಗಿ ದುಡಿಬೋದು, ಅನ್ಯಾಯವಾಗಿ ದುಡಿಬೋದು, ಒಟ್ಟಾರೆ ಹಣ ಇದೆಯಾ, that is most important. ಹಣ ಇವತ್ತಿನ ಜಗತ್ತಿನಲ್ಲಿ ಮೋಸ್ಟ್ ಅಂಡ್ should ಬೇಕೇ ಬೇಕು. ಹಾಗಾಗಿ ಮೀನ ರಾಶಿಯವರ ಈ ಒಂದು ಹಣಕಾಸಿನ ವ್ಯವಸ್ಥೆ ಎಲ್ಲಿದೆ, ಮೋಸ್ಟ್ ಪ್ರಾಬಬ್ಲಿ ನನ್ನ ಅನಿಸಿಕೆ ಪ್ರಕಾರ ಮೀನರಾಶಿಯವರು ಹೆಚ್ಚಿನದಾಗಿ ಹಣಕಾಸನ್ನು ಸ್ವಪ್ರಯತ್ನದಿಂದ ಮಾಡ್ತಕ್ಕಂಥದ್ದು. ಯಾರ ಮೇಲೆ ಡಿಪೆಂಡೆನ್ಸಿ ಜಾಸ್ತಿನೇ ಇರೋದಿಲ್ಲ. ಇವೆಲ್ಲ ನೋಡಿ ಅಗ್ನಿತತ್ವ ರಾಶಿಗಳು ಯಾವುದು ನಿಮಗೆ ಮೇಷರಾಶಿ ಎರಡರ ಸ್ಥಾನ, ಆರರ ಸ್ಥಾನ ನಿಮಗೆ ಸಿಂಹರಾಶಿ, ಹತ್ತರ ಸ್ಥಾನ ಧನುರಾಶಿ. ಇವೆಲ್ಲ ಅಗ್ನಿತತ್ವಗಳು, the most fiery nature. The dependency is not ಅವರಲ್ಲಿ ಖಂಡಿತವಾಗಿ ಧನು ಯಾರು ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಡಿಪೆಂಡೆನ್ಸಿ ಇಲ್ಲ.
ನಾನು ದುಡಿಬೇಕು, ಫರ್ಮ್ನೆಸ್, ಆ ಫರ್ಮ್ನೆಸ್ ಅವ್ರನ್ನ ಅತಿ ಎತ್ತರಕ್ಕೆ ತಗೊಂಡೋಗಿ ನಿಲ್ಲಿಸ್ತದೆ. ಅಫ್ಕೋರ್ಸ್ ನೋಡಿ, ಎಲ್ಲಿ ಸೋಂಬೇರಿತನವನ್ನು ಮಾಡ್ತಾರೋ ಮೀನರಾಶಿಲಿರ್ತಕ್ಕಂಥವ್ರು, they not growing, they not growing. Firmness ಇತ್ತ, ನಾನು ಮಾಡಬಲ್ಲೆ ಅಂತಕ್ಕಂಥ ಒಂದು ತತ್ವ ಅವರ ನಾಲೆಡ್ಜ್ಗೆ ಬಿಟ್ಟಿರ್ತಕ್ಕಂಥದ್ದು, ಅವ್ರಿಗೆ ಜ್ಞಾನಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರಗಳು. ಅತಿ ಹೆಚ್ಚಿನದಾಗಿ ಮೀನರಾಶಿಯಲ್ಲಿರ್ತಕ್ಕಂಥವರೆಲ್ಲ ಸಹಿತವಾಗಿ they are own effort people, ತನ್ನ ಸ್ವಪ್ರಯತ್ನದಿಂದ ಹಣ ಗಳಿಸ್ತಕ್ಕಂಥದ್ದು, ಕ್ರಿಯೇಟಿವಿಟಿ ಜಾಸ್ತಿ ತೋರಿಸ್ತದೆ, ಸರ್ಕಾರಿ ಕೆಲಸಗಳಲ್ಲಿ ಉತ್ಕೃಷ್ಟತೆಯನ್ನು ತೋರಿಸ್ತದೆ, ಜ್ಞಾನ ಟೀಚಿಂಗಲ್ಲಿ ಹೆಚ್ಚಿನವಾಗಿ ಮಹತ್ವ, ಟ್ರೈನರಪ್ ಆಗಿ ತೋರಿಸ್ತಕ್ಕಂಥದ್ದು, ದೇಹದಾರ್ಢ್ಯವನ್ನು ಅಂದರೆ ಬೆಳೆಸ್ತಕ್ಕಂಥದ್ದು, ಟ್ರೈನರ್ ಆಗ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಮೀನರಾಶಿಯವ್ರಿಗಾಗ್ತದೆ. ನೀವು ನೋಡ್ಬೋದು ಮೀನರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಂದರೆ ಮೀನರಾಶಿಯಲ್ಲಿ ಅರ್ಥವ್ಯವಸ್ಥೆಗಳು ಹೇಗೆ ಇರ್ತದೆ, ಅರ್ಥವ್ಯವಸ್ಥೆಗಳು ಒಬ್ಬ ಟ್ರೈನರಪ್ ಆಗಿರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಯಾವುದೇ ಒಂದು ಸಮಾಜವನ್ನು ಟ್ರೈನ್ ಮಾಡ್ತಕ್ಕಂಥ ವ್ಯಕ್ತಿತ್ವಗಳಲ್ಲಿ ಒಬ್ಬರು ಕೂಡ ಮೀನರಾಶಿಯವರು, ಅವರ ಹಣಕಾಸು ಬರದೇ ಅಲ್ಲಿ ಕೂಡ. ಜೊತೆಗೆ ಒಬ್ಬ ಒಳ್ಳೆಯ ಸಲಹೆಗಾರರು, ನಾವೇನು ಕರಿತೀವಿ ಈ ಮುಖ್ಯಮಂತ್ರಿಗಳಿಗೆ ಒಳ್ಳೆಯ ಸಲಹೆಗಾರರಿದ್ದಾರೆ, ಹಾಗೆ ಇವರು IFS ಅಧಿಕಾರಿಗಳು, ಇವರು ಈ ರೀತಿಯಾಗಿರ್ತಕ್ಕಂಥವ್ರು. ಜೊತೆಗೆ ಈ ಪ್ರಧಾನಮಂತ್ರಿಗಳಿಗೆ ಒಟ್ಟಾರೆಯಾಗಿ ಅರ್ಥ ಒಂದು ವ್ಯವಸ್ಥೆಗಳು ಹೇಗಿರ್ತಕ್ಕಂಥ ವಿಚಾರಗಳಲ್ಲಿ they on giving the knowledge. ಆ ಥರದ ನಾಲೆಡ್ಜ್ಗಳನ್ನು, ಒಂದು ಟ್ರೈನಪ್ ಮಾಡ್ತಕ್ಕಂಥ ನಾಲೆಡ್ಜ್ಗಳನ್ನು, ಒಂದು ದಾರಿ ತೋರಿಸ್ತಕ್ಕಂಥ ನಾಲೆಡ್ಜ್ಗಳನ್ನು ಮೀನರಾಶಿಯ ವ್ಯಕ್ತಿತ್ವದಲ್ಲಿ ಹಣಕಾಸಿನ ಒಂದು ವಿಚಾರಗಳಲ್ಲಿ ಪೊಟೆನ್ಷಿಯಾಲಿಟಿ ಕೊಡುತ್ತೆ. The K not dependency. ನೋಡ್ಕೊಂಬನ್ನಿ ಮೀನರಾಶಿಯವ್ರಿಗೆ ಬಹಳ ಅಗ್ನಿತತ್ವವಾಗಿರ್ತಕ್ಕಂಥವ್ರು, ಜಲತತ್ವದಲ್ಲಿದ್ದರೂ ಸಹಿತ ಅಗ್ನಿತತ್ವದ ಒಂದು ಚಾಲನೆ ಅವರಲ್ಲಿರ್ತದೆ. ಜಲತತ್ವ, ಆಧ್ಯಾತ್ಮಿಕತೆ ಎಲ್ಲ ಇದ್ದರೂ the most probably they are all ಆಧ್ಯಾತ್ಮಿಕ ಪೀಪಲ್ಸ್. ತುಂಬ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚ, ಅಷ್ಟೇ ಫೈರಿ ನೇಚರ್ ಇರ್ತದೆ. ತಮ್ಮ ಜ್ಞಾನವನ್ನು ಸಂಪಾದಿಸಿಕೊಂಡು ಎಲ್ಲ ವಿಚಾರಗಳನ್ನು ಒಂದು ಮೀಡಿಯೇಷನ್ಸ್ ಆಗಿ, ಅಂದರೆ ಮೀಡಿಯೇಟರ್ ಆಗಿ, ಅಂದರೆ ಮೀಡಿಯೇಟರ್ ಒಂದು ಸಂಧಾನಕಾರರಾಗಿ ಮಾಡ್ತಕ್ಕಂಥ ಕೆಲಸಗಳು the most probably ಅವರ ವೆಲ್ತ್ ಮ್ಯಾನೇಜ್ಮೆಂಟನ್ನು ಸರಿದೂಗಿಸ್ತಕ್ಕಂಥದ್ದಿರುತ್ತೆ. ಇನ್ನು ಬಿಸ್ನೆಸ್ ಕ್ಷೇತ್ರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಬಿಸ್ನೆಸ್ ಕ್ಷೇತ್ರ ಫ್ಲಕ್ಚುಯೇಟಿಂಗ್ ಜಾಸ್ತಿ ಇರ್ತದೆ ಅವರ ಜಾತಕ ಪ್ರಕಾರ. ಯಾರು ಉತ್ತಮತೆಯಲ್ಲಿರ್ತಾರೋ, ಅವರ ಫೈನಾನ್ಸ್ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೋ, ಅವರ ಡೆಸ್ಟಿನಿ ಹೇಗಿದೆ, ಈ ಒಂದು ಕ್ಷೇತ್ರ ಫಲಗಳನ್ನು ಆಯ್ಕೆ ಮಾಡಿಕೊಂಡಾಗ the most probably ಅವ್ರಿಗೆ ಎಕ್ಸಲೆಂಟ್ ಗ್ರೋತ್ ಸಿಗ್ತದೆ. ಸರ್ಕಾರಿ 6ರ ಸ್ಥಾನ ಯಾವುದು? ಸೂರ್ಯನ ಸ್ಥಾನ. ದಶಮ ಸ್ಥಾನ 9 ನೋಡಿ, ಅವೆಲ್ಲ ಸಹಿತವಾಗಿ 1 5 9 ನೋಡ್ಕೊಂಬನ್ನಿ. ಇವೆಲ್ಲ ವಿಚಾರಗಳನ್ನು ಅಲ್ಲಿಂದ ಕೌಂಟ್ ಮಾಡಿದಾಗ ಇವ್ರಿಗೆ ಧಾರ್ಮಿಕ ಕ್ಷೇತ್ರಗಳು ಸಹಿತವಾಗಿ ಧರ್ಮಾಧಿಕಾರಿ ಆಗ್ತಕ್ಕಂಥ ಸಹಿತವಾಗಿ ಇವರೆಲ್ಲ ಮೀನರಾಶಿಯವರು ನಾವು ನೋಡ್ಬೋದು.
ನೋಡಿ, ಯಾರು ಮೀನರಾಶಿಯಲ್ಲಿ ಒಂದು ಕ್ಷೇತ್ರ ಫಲಗಳ ಅಂದರೆ ಅರ್ಥವ್ಯವಸ್ಥೆಗಳನ್ನು ಮಾಡ್ಕೋಬೇಕು ಅಂತಕ್ಕಂಥವರೆಲ್ಲ ವಿಚಾರ ತಗೊಂಡಾಗ ಈ ಕ್ಷೇತ್ರ ಫಲಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ತುಂಬ ನಾಲೆಡ್ಜಬಲ್ ಪರ್ಸನಾಲಿಟಿ ಬರ್ತಕ್ಕಂಥದ್ದು ಇರ್ತದೆ. ಸ್ವಪ್ರಯತ್ನದಿಂದ ಮಾಡ್ತಕ್ಕಂಥ ಕೆಲಸಗಳು, ಉತ್ತಮ ಸಲಹೆಗಾರರು, ಟ್ರೈನಪ್ಗಳು ಬರ್ತಕ್ಕಂಥದ್ದು, HR ಈ ಥರ ಒಂದು ವಿಚಾರಗಳಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಅವರಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫೈನಾನ್ಷಿಯಲ್ ಒಂದು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ನೋಡಿ, ಮೀನರಾಶಿ ಆಡಳಿತ ಮಾಡ್ತಕ್ಕಂಥ ನಕ್ಷತ್ರಗಳು ನೋಡಿ, ಅಶ್ವಿನಿ, ಭರಣಿ, ಕೃತಿಕ. ಇನ್ನು ಮೇಷರಾಶಿ, ಅದೇ ಮೇಷರಾಶಿಯಲ್ಲಿ ಬರ್ತಕ್ಕಂಥವು. ಅದೇ ರೀತಿಯಾಗಿ ನೀವು ಸಿಂಹರಾಶಿಯಲ್ಲಿ ನೋಡ್ಕೊಂಬನ್ನಿ, ಸೇಮ್ ಟು ಸೇಮ್ ಮೂಲ ನಕ್ಷತ್ರ ಅಲ್ಲ, I mean ಮಖ ನಕ್ಷತ್ರ ಬರ್ತಕ್ಕಂಥ ಇರುತ್ತೆ. ತದನಂತರ ಶುಕ್ರ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ, ಪೂರ್ವ ಫಲ್ಗುಣಿ, ಉತ್ತರ ಫಾಲ್ಗುಣಿ ನಕ್ಷತ್ರಗಳು ಬರ್ತದೆ. ತದನಂತರ ನೀವು ಧನುರಾಶಿಯಲ್ಲಿ ನೋಡ್ಕೊಂಬನ್ನಿ, ಸೇಮ್ ಟು ಸೇಮ್ ಅಲ್ಲೂ ಕೂಡ ಶುಕ್ರ ಹಾಗೆ ಬರ್ತಕ್ಕಂಥದ್ದು ಸೂರ್ಯನ ನಕ್ಷತ್ರ, ತದನಂತರ ಇಲ್ಲಿ ಬರ್ತಕ್ಕಂಥದ್ದು ಶುಕ್ರ ನಕ್ಷತ್ರ, ಕೇತು ನಕ್ಷತ್ರ, ಮೂಲ ನಕ್ಷತ್ರ, ಅಲ್ಲಿ ಬರ್ತಕ್ಕಂಥದ್ದು ಉತ್ತರಾಷಾಢ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರಗಳು. They are all, ಇವರೆಲ್ಲ ಸಹಿತವಾಗಿ ಅಗ್ನಿತತ್ವದ ವಿಚಾರಗಳು ಅಂತ ನೋಡಿ. ಅವ್ರಿಗೆ ಡಿಪೆಂಡೆನ್ಸಿ ಮೇಲೆ ಜಾಸ್ತಿ ಒಲವಿರೋದಿಲ್ಲ. ನಾನು ಮಾಡಬೇಕು, ನನ್ನ ಫರ್ಮ್ನೆಸ್ಸು, ಯಾವುದೇ ಬಿಸ್ನೆಸ್ಸು, ಮತ್ತೊಂದು ಯಾವುದೇ ವಿಚಾರಗಳಾಗಿರ್ಬೋದು, ಇವೆಲ್ಲ ವಿಚಾರಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. The most probable ನಾನು ಹೇಳಿದಾಗೆ ಅವರು ಡಿಪೆಂಡೆನ್ಸಿ ಕಡಿಮೆ, ತನ್ನ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ವ್ಯಕ್ತಿಗಳು ಕೂಡ. ಮ್ಯಾಕ್ಸಿಮಮ್ ಸರ್ಕಾರದ ಸಲಹೆಗಾರರಾಗ್ಬೋದು, ಟ್ರೈನರ್ ಅಪ್ ಆಗ್ಬೋದು, ಅಥವಾ ಟ್ರೈನಪ್ ಯಾವುದಾದ್ರೂ ಆಗಿರ್ಬೋದು, ಈ ಥರದ್ದೇ ಅಲ್ಲ, ಎಲ್ಲ ಯಾವುದೇ ಒಂದು ಟೀಚಿಂಗ್ ಪ್ರೊಫೆಷನ್ ಆಗಿರ್ಬೋದು, ಯಾವುದೇ ಒಂದಾಗಿರ್ಬೋದು. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಈ ಕ್ಷೇತ್ರ ಫಲಗಳ ಮೇಲೆ ವರ್ಕ್ ಮಾಡಿ 200% ನಿಮ್ಮ ಆ ಒಂದು ಹಣಕಾಸಿನ ವೃದ್ಧಿ, ಹಣಕಾಸಿನ ವ್ಯವಸ್ಥೆಗಳು ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ 200%. ಸಾಧ್ಯವಾದಷ್ಟು ಕೂಡ ಯಾರು ಮೀನರಾಶಿಯಲ್ಲಿದ್ದೀರೋ ಶಿವನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಶಿವನ ಪ್ರಾರ್ಥನೆ ನಿಮಗೆ ಮೋಸ್ಟ್ ಪ್ರಾಬಬಲಿ ಒಂದು ಒಳ್ಳೆಯ ಕ್ಷೇತ್ರವನ್ನು ಆಯ್ಕೆಯನ್ನು ಮಾಡಿಕೊಡ್ತದೆ. ಅವ್ರಿಗೇನು ಗೊತ್ತಿಲ್ಲ ಅಂತ ನಾವು ಅಂದ್ಕೊಳ್ತೀವಿ ಮೀನರಾಶಿಯವ್ರಿಗೆ. ಪ್ರತಿಯೊಂದು ವಿಚಾರಗಳಲ್ಲಿ they have the six sense, ತುಂಬ ಸಿಕ್ಸ್ ಸೆನ್ಸ್ ಇರ್ತಕ್ಕಂಥ ವ್ಯಕ್ತಿಗಳು, ಒಬ್ಬರ ಮನಸ್ಸನ್ನು ಚೆನ್ನಾಗಿ ಅರ್ಥ ಮಾಡ್ತಕ್ಕಂಥ ವ್ಯಕ್ತಿಗಳು, ಅವರಲ್ಲಿ ಏನಿದೆ ಒಳ್ಳೆದಿದೆ ಕೆಟ್ಟದಿದೆ ಅಂತಕ್ಕಂಥ ವ್ಯಕ್ತಿಗಳು ಕೂಡ ಆಗ್ತಕ್ಕಂಥದ್ದಿರುತ್ತೆ. ನನ್ನ ಅನಸ್ ಪ್ರಕಾರ ಈ ಮನೋವಿಜ್ಞಾನಗಳು ಅದರ ಸೈಕ್ಯಾಟ್ರಿಸ್ಟ್ಗಳು ಆಗ್ತಕ್ಕಂಥದ್ದು ಸಾಧ್ಯತೆ ಮೀನರಾಶಿಯಲ್ಲಿರ್ತಕ್ಕಂಥದ್ದು ಇರ್ತದೆ. ಈ ಕ್ಷೇತ್ರ ಫಲಗಳಲ್ಲಿ ತಾವು ಆಯ್ಕೆ ಮಾಡಿಕೊಂಡಾಗ the best wealth management ಇರ್ತಕ್ಕಂಥದ್ದು ಇರುತ್ತೆ. ಖಂಡಿತ ನನ್ನ ಒಂದು ಈ ಎಪಿಸೋಡ್ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಆ ಕ್ಷೇತ್ರ ಫಲಗಳಲ್ಲಿ ನನ್ನ ಜ್ಞಾನವನ್ನು ನಾನು ಕೊಟ್ಟಿದ್ದೇನೆ ಅಂತ ನಾನು ಭಾವಿಸ್ಕೊಳ್ತಾ ಈ ಒಂದು ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.